ಶ್ರೀ ಸಿದ್ಧಲಿಂಗೇಶ್ವರ ಚರಿತ್ರೆ ಅಧ್ಯಾಯ 15. ಸಕಲ ಲೋಕಾಧಾರ ಮೂರ್ತಿಯು ಕಾರುಣ್ಯಶೀಲನು ಅಕಳಂಕ ಮಹಿಮ ನೆನೆಸುವ ಸಿದ್ಧಲಿಂಗ ಯತೀಶ್ವರನು ಗೂಳೂರಲ್ಲಿರುತ್ತಿರಲು ತುಮಕೂರಿನ ಸದ್ಭಕ್ತರು ಬಂದು ಭಕ್ತಿಯಿಂದ ವಂದಿಸಿ ಹಸ್ತದಲ್ಲಿ ವಿಭೂತಿಯಂ ಪಿಡಿದು ಬೇಡಿಕೊಳ್ಳತೊಡಗಿದರು. ಮಹಾಸ್ವಾಮಿಗಳೇ, ನಮ್ಮ ಗ್ರಾಮಕ್ಕೆ ದಯಮಾಡಿಸಿ ನಮ್ಮನ್ನು ಉದ್ಧರಿಸಬೇಕು ಎನ್ನಲು ದಯಾನಿಧಿಗಳಾದ ಸ್ವಾಮಿಗಳು ಒಪ್ಪಿಗೆಯನ್ನು ಕೊಟ್ಟರು. ತುಮಕೂರಿನ ಸದ್ಭಕ್ತರು ಸಂಭ್ರಮದಿಂದ ಪಂಚವಾದ್ಯಗಳಂ ಉಲಿಯುತ್ತಿರಲು ಮಹಾಸ್ವಾಮಿಗಳವರನ್ನು ತುಮಕೂರಿಗೆ ಬಿಜಯಂಗೈಸಿಕೊಂಡು ನಡೆದರು. ಮಹಾಸ್ವಾಮಿಗಳು ತುಮಕೂರಿನ ತೆಂಕಣ ದಿಕ್ಕಿನಲ್ಲಿರುವ ಬಸವೇಶ್ವರನ ಗುಡಿಯಲ್ಲಿ ವಸತಿ ಮಾಡಿದರು. ಸಕಲ ಸದ್ಭಕ್ತ ವಿತತಿಯು ತಮ್ಮ ತಮ್ಮ ಮನಸ್ಸಿನ ಬಯಕೆಗಳನ್ನು ಭಕ್ತಿಯಿಂದ ಸೇವೆಗೈದು ಸಿದ್ದೇಶ್ವರನಿಂದ ಪಡೆಯುತ್ತಿದ್ದರು. ಒಂದು ದಿವಸ ಮಾಧವನೆಂಬ ವೈಷ್ಣವನೋರ್ವನು ಎರಡು ವಿಭೂತಿ ಗಟ್ಟಿಗಳನ್ನು ತೆಗೆದುಕೊಂಡು ಬಂದು ಮಹಾಸ್ವಾಮಿಗಳವರ ಸನ್ನಿಧಿಯಲ್ಲಿರಿಸಿ, ಇದರಲ್ಲಿಯೇ ಒಂದು ವಿಭೂತಿಯನ್ನು ಸ್ಫಟಿಕದ ಲಿಂಗವನ್ನಾಗಿ ಮಾಡಿಕೊಟ್ಟರೆ ನಾನು ಶಿವಭಕ್ತನಾಗುವೆನು ಎಂದು ಹೇಳುತ್ತಾ ಕುಳಿತುಕೊಂಡನು. ಮಹಾಜ್ಞಾನಿಗಳಾದ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಆ ಎರಡು ವಿಭೂತಿಗಳಲ್ಲಿ ಒಂದನ್ನು ತಮ್ಮ ಕೈಯಲ್ಲಿ ತೆಗೆದುಕೊಂಡು ಅದನ್ನು ದಿವ್ಯ ದೃಷ್ಟಿಯಿಂದ ನೋಡಿ, ತೆಗೆದುಕೋ ಸ್ಫಟಿಕಲಿಂಗವನ್ನು ಎಂದು ಅವನಿಗೆ ಕೊಡಲು ನಿಜವಾಗಿಯೂ ಆ ವಿಭೂತಿಯೂ ಮಾಯವಾಗಿ ಶುದ್ಧ ಸ್ಫಟಿಕದ ಶಿವಲಿಂಗವಾಗಿ ಶೋಭಿಸಹತ್ತಿತು. ಈ ಚೋದ್ಯವನ್ನು ಅಲ್ಲಿದ್ದ ಭಕ್ತರು ಕಂಡು, ಆಹಾ, ಇದು ಅತ್ಯದ್ಭುತವಾದ ಮಹಿಮೆಯೋ! ಎಲ್ಲರರಿಯುವಂತೆ ವಿಭೂತಿಯನ್ನು ಸ್ಫಟಿಕದ ಲಿಂಗವನ್ನಾಗಿರಿಸಿದ ಸ್ವಾಮಿಗಳವರ ಮಹಿಮೆಯು ಲೋಕೋತ್ತರವಾದದ್ದು. ಪೂರ್ವಕಾಲದಲ್ಲಿ ಮಲ್ಲಶೆಟ್ಟಿಗೆ ಬಳ್ಳವು ಅಂದರೆ ಅಳೆಯುವ ಶೇರು ಅವನ ಭಕ್ತಿಯ ಪ್ರಭಾವದಿಂದ ಲಿಂಗವಾಯಿತು. ವೀರಗೊಲ್ಲಾಳನಿಗೆ ಕುರಿಯ ಹಿಕ್ಕಿಯೂ ಲಿಂಗವಾಯಿತು. ಕಲ್ಯಾಣ ಪಟ್ಟಣದಲ್ಲಿ ಭಕ್ತಿ ಭಂಡಾರಿ ಬಸವೇಶ್ವರನು ಲಿಂಬೆಯ ಹಣ್ಣನ್ನು ಲಿಂಗವನ್ನಾಗಿ ಮಾಡಿದನು. ಪರಮ ಸೌಂದರ ನಂಬೆಣ್ಣನು ತನ್ನ ಹೆಂಡತಿ ಪರವಿಗೆ ಕುಸುಮವನ್ನು ಲಿಂಗವನ್ನಾಗಿ ಮಾಡಿಕೊಟ್ಟು ಆನಂದಪಡಿಸಿದನು. ವಿರುಚಿ ರಾಜನ ಸಭೆಯಲ್ಲಿ ಒಬ್ಬ ವಾರಾಂಗನೆಯು ಕೈಯಲ್ಲಿ ಮೀನವೊಂದನ್ನು ಹಿಡಿದುಕೊಂಡು ಬಂದು ಇದನ್ನು ಲಿಂಗವನ್ನು ಮಾಡಿ ತೋರಿಸಿದರೆ ಶಿವಭಕ್ತರಿಗೆ ಸರಿಯಾದವರು ಯಾರೂ ಇರಲಿಲ್ಲವೆಂದು ಕೊಂಡಾಡುವೆನೆಂದಳು. ಅದನ್ನು ಕೇಳಿ ಅಲ್ಲಿದ್ದ ದಕ್ಷಿಣಾಪುರದ ಬೇಳೆಯಯ್ಯನು ಮೀನವನ್ನು ಚಂದ್ರಕಾಂತ ಲಿಂಗವನ್ನಾಗಿ ಮಾಡಿ ತೋರಿಸಿದ. ಆತನು ಅತ್ಯಂತ ಕೀರ್ತಿಯನ್ನು ಪಡೆದನು. ಇದೂ ಅಲ್ಲದೆ ಮಹಾತ್ಮ ಬಸವೇಶ್ವರನು ಬದನೆಕಾಯಿಗಳನ್ನು ಲಿಂಗವನ್ನಾಗಿ ಮಾಡಿ ತೋರಿಸಿದನು. ಇಷ್ಟೆಲ್ಲ ಸಂಗತಿಗಳನ್ನು ಪುರಾಣಗಳಲ್ಲಿ ಕೇಳಿದ್ದೆವು. ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರು ವಿಭೂತಿಯನ್ನು ಸ್ಫಟಿಕದ ಲಿಂಗವನ್ನಾಗಿ ಮಾಡಿ ತೋರಿಸಿದುದನ್ನು ಪ್ರತ್ಯಕ್ಷವಾಗಿ ಕಂಡು ಆನಂದಭರಿತರಾದೆವೆಂದು ಕೊಂಡಾಡಿದರು. ಕಾಟನೆಂಬುವ ಬೇಡರವನೊಬ್ಬನು ಸುಲಭವಾಗಿ ಬೇಟೆಯಾಡುತ್ತಿರಲು ಒಂದು ಮೊಲವು ಬೇಡನಿಂದ ತಪ್ಪಿಸಿಕೊಂಡು ಓಡುತ್ತಿರಲು ಬೇಡನು ಅದನ್ನು ಬೆನ್ನು ಹತ್ತಿದನು. ಮೊಲವು ಅಂಜಿ ಒಂದು ಕೆರೆಯಲ್ಲಿ ಹೋಗಲು ಕಿರಾತನು ಆ ಕೆರೆಯನ್ನು ಹೊಕ್ಕು ಮೊಲವನ್ನು ಹಿಡಿಯಲು ಅದು ಲಿಂಗವಾಗಿ ಕೈಯಲ್ಲಿ ಕಾಣಿಸಿಕೊಂಡಿತು. ಅದರಂತೆ ಮಾಧವನಿಗೆ ಮಹಿಮಾಶಾಲಿಗಳಾದ ನಮ್ಮ ಸಿದ್ಧಲಿಂಗ ಮಹಾಸ್ವಾಮಿಗಳು ವಿಭೂತಿಯನ್ನು ಲಿಂಗವನ್ನಾಗಿ ಮಾಡಿ ತೋರಿಸಿದುದು ಅತ್ಯಗಾಧವೆಂದು ಸ್ತುತಿಸುತ್ತಿದ್ದರು.
ಪ್ರಭು ಶೆಟ್ಟಿ ಎಂಬ ಶಿವಭಕ್ತನೊಬ್ಬನು ಮಹಾಸ್ವಾಮಿಗಳ ಸನ್ನಿಧಿಗೆ ಬಂದು ಕರದಲ್ಲಿ ವಿಭೂತಿಯಂ ಪಿಡಿದುಕೊಂಡು ನನ್ನ ಮನೆಯಲ್ಲಿ ಶಿವಾರ್ಚನೆಯನ್ನು ಮಾಡಿ ನನ್ನ ವಂಶವನ್ನು ಉದ್ಧರಿಸಬೇಕೆಂದು ಬೇಡಿಕೊಂಡನು. ಮಹಾಸ್ವಾಮಿಗಳು ಅದಕ್ಕೆ ಒಪ್ಪಲಾಗಿ ಪ್ರಭು ಶೆಟ್ಟಿಯು ಅತ್ಯಾನಂದದಿಂದ ಪಲ್ಲಕ್ಕಿಯಂ ತರಿಸಿ ಪರಿಪರಿಯಾಗಿ ಅದನ್ನು ಶೃಂಗರಿಸಿ ಅದರಲ್ಲಿ ಮಹಾಸ್ವಾಮಿಗಳವರನ್ನು ಕುಳ್ಳಿರಿಸಿ ಉಳಿದ ಸ್ವಾಮಿಗಳವರನ್ನು ಉಚಿತಾಸನದಲ್ಲಿ ರಥಂಗಳಲ್ಲಿ ಕೂರಿಸಿ ಮಂಗಲವಾದ್ಯ ವೈಭವದೊಡನೆ ಉತ್ಸವದಿಂದ ಮೆರೆಯಿಸುತ್ತಿದ್ದನು. ಆ ವೇಳೆಯಲ್ಲಿ ಸೀಮಂತಿನಿಯರು ಕಲಶ ಕನ್ನಡಿಗಳನ್ನು ಪಿಡಿದು ಬರುತ್ತಿದ್ದರು. ಸಕಲರೂ ಜಯ ಜಯ ಉಘೆ ಉಘೆ ಎಂದು ಪಾಡುತ್ತಿರಲು ಉತ್ಸವವು ತುಮಕೂರಿನ ರಾಜಬೀದಿಗಳಲ್ಲಿ ಒಳ್ಳೆ ವೈಭವದಿಂದ ನಡೆದಿದ್ದಿತು. ಸ್ತ್ರೀಯರು ತಂಡ ತಂಡವಾಗಿ ನಿಂತುಕೊಂಡು ಉತ್ಸವವನ್ನು ಭಕ್ತಿಯಿಂದ ನೋಡುತ್ತಾ ಹಣ್ಣು ಹಂಪಲ ಬೆಂಡು ಬತ್ತಾಸುಗಳನ್ನು ಸೂರಿ ಮಾಡುತ್ತಿದ್ದರು. ಪುರುಷರು ತೆಂಗಿನಕಾಯಿ, ಕರ್ಪೂರ, ಹೂವು ಮೊದಲಾದವುಗಳನ್ನು ಮಹಾಸ್ವಾಮಿಗೆ ಅರ್ಪಣೆ ಮಾಡುತ್ತಾ ತಮ್ಮ ಇಷ್ಟಾರ್ಥಗಳನ್ನು ಮನದಲ್ಲಿ ಬೇಡಿಕೊಳ್ಳುತ್ತಾ ಪ್ರಾರ್ಥಿಸುತ್ತಾ ಬರುತ್ತಿದ್ದರು. ಉತ್ಸವವು ಸಕಲ ವೈಭವದಿಂದ ಮೆರೆಯುತ್ತಾ ಪ್ರಭು ಶೆಟ್ಟಿಯ ಮನೆಗೆ ಬರಲು ಪ್ರಭು ಶೆಟ್ಟಿಯು ಸ್ವಾಮಿಗಳನ್ನು ಕರೆತಂದು ಮನೆಯಲ್ಲಿ ಉನ್ನತ ಸಿಂಹಾಸನದಲ್ಲಿ ಸ್ವಾಮಿಗಳನ್ನು ಕೂರಿಸಿದನು. ಸ್ವಾಮಿಗಳು ಸರ್ವ ಸದ್ಭಕ್ತರಿಗೂ ಆಶೀರ್ವಾದವನ್ನು ಕೊಡ ಹತ್ತಿದರು. ಎಲ್ಲರೂ ಮಹಾಸ್ವಾಮಿಗಳ ಆಶೀರ್ವಾದದಿಂದ ಕೃತಾರ್ಥರಾಗಿ ಹೊರಟು ಹೋದರು. ನಂತರ ಮಹಾಸ್ವಾಮಿಗಳು ಸ್ನಾನವನ್ನು ಮಾಡಿ ಮಡಿಯುಟ್ಟುಕೊಂಡು ಸಕಲ ಪೂಜಾದಿ ಸಾಮಗ್ರಿಗಳಿಂದ ಲಿಂಗಾರ್ಚನೆಯನ್ನು ತೀರಿಸಿದರು. ಉಳಿದೆಲ್ಲ ಸ್ವಾಮಿಗಳ ಲಿಂಗಾರ್ಚನೆಯೂ ನೆರವೇರಿತು. ನಂತರ ಕೂಡಿದ ಜನರಲ್ಲಿಯ ಒಬ್ಬ ಸದ್ಭಕ್ತನು ತನ್ನ ವ್ರತಕ್ಕೆ ಈ ದಿನ ತುಂಬೆಯ ಹೂಗಳು ಸಿಗಲಿಲ್ಲವಾದ್ದರಿಂದ ನಾನು ಭೋಜನವ ಮಾಡಲಾರೆನೆಂದನು. ಅದನ್ನು ಹಾಗೆಯೇ ಕೇಳಿದ ಶ್ರೀ ಸಿದ್ಧಲಿಂಗೇಶ್ವರರು ಆತನಿಗೆ ಕರುಣೆಯಿಂದ ನಿನ್ನ ಲಿಂಗಾರ್ಚನೆಗೆ ತುಂಬೆಯ ಹೂವುಗಳು ಬೇಕಲ್ಲವೇ, ತೆಗೆದುಕೋ ಎನ್ನಲು ಅಲ್ಲಿ ತುಂಬೆಯ ಹೂವಿನ ಮಳೆಗರೆಯಿತು. ದೊಡ್ಡ ರಾಶಿಯೇ ಆಯಿತು. ಇದನ್ನೆಲ್ಲವನ್ನು ಕಂಡು ಸಮಸ್ತ ಸದ್ಭಕ್ತರು ಸ್ವಾಮಿಗಳನ್ನು ಸ್ತೋತ್ರ ಮಾಡುತ್ತಿರಲು ಆ ಶಿವಭಕ್ತನು ತುಂಬೆಯ ಹೂವಿನಿಂದ ಲಿಂಗವನ್ನು ಪೂಜಿಸಿ ತನ್ನ ವ್ರತವನ್ನು ಪೂರೈಸಿಕೊಂಡನು. ನಂತರ ಮಹಾಗಣಾರಾಧನೆಯು ಜರುಗಿತು. ಸಿದ್ಧಲಿಂಗೇಶ್ವರ ಸ್ವಾಮಿಯು ಎಲ್ಲ ಮಹಾಸ್ವಾಮಿಗಳೊಡನೆ ಸುಪ್ರಸಾದವನ್ನು ಸೇವಿಸಿದರು. ನಂತರ ಎಲ್ಲ ಸದ್ಭಕ್ತರೂ ಕೂಡಿಕೊಂಡು ಮಾತನಾಡತೊಡಗಿದರು. ಪೂರ್ವಕಾಲದಲ್ಲಿ ಒಮ್ಮೆ ಬರಗಾಲವು ಬಂದಿತ್ತು. ಎಲ್ಲ ಪ್ರಾಣಿಗಳು ಅನ್ನವಿಲ್ಲದೆ ಬನ್ನ ಬಿಡುತ್ತಿದ್ದವು. ಅಂಥ ಸಮಯದಲ್ಲಿ ದಯಾಮೂರ್ತಿ ಕೋಂಡೆಯ ಶಿವಯ್ಯನು ಶಿವನನ್ನು ಬೇಡಿಕೊಂಡು ಧಾನ್ಯದ ಮಳೆಯನ್ನು ಸುರಿಯಿಸಿದನು. ಮಹಾಶಿವಭಕ್ತನಾದ ಕರಿಕಾಲ ಚೋಳರಾಯನು ಶಿವನಿಂದ ಹೊನ್ನಿನ ಮಳೆಯನ್ನು ಕರೆಯಿಸಿದನು. ಈಗ ಸಿದ್ಧಲಿಂಗ ಮಹಾಸ್ವಾಮಿಗಳು ತುಂಬೆಯ ಹೂವುಗಳ ಮಳೆಯನ್ನು ಸುರಿಸಿ ಜಗದ್ವಿಖ್ಯಾತ ಮಹಿಮೆಯನ್ನು ಮಾಡಿದರೆಂದು ಕೊಂಡಾಡುತ್ತಿದ್ದರು. ಒಬ್ಬಳು ಅತ್ತೆಯ ಮನೆಯ ಸೊಸೆಯಾಗಿ ಬಂದವಳು ಬಂದು ಬಹಳ ದಿನಗಳು ಆಗಿರಲಿಲ್ಲ. ಅತ್ತೆಯ ಅಪ್ಪಣೆಯ ಮೇರೆಗೆ ನೀರು ತರುವುದಕ್ಕೆಂದು ಕೊಡವನ್ನು ತೆಗೆದುಕೊಂಡು ಕೆರೆಗೆ ಹೋಗಿ ಕೊಡವನ್ನು ನೀರ ಮೇಲಿಟ್ಟು ಕೈಕಾಲುಗಳನ್ನು ತೊಳೆದುಕೊಳ್ಳುತ್ತಿರಲು ಗಾಳಿಯ ವೇಗಕ್ಕೆ ಆ ಕೊಡವು ಸಿಕ್ಕು ನಡುಕೆರೆಗೆ ಹರಿದು ಹೋಯಿತು.
ಆ ಸೊಸೆಯು ಅಳುತ್ತಾ, ನಾನು ಮನೆಗೆ ಹೇಗೆ ಹೋಗಲಿ, ಮನೆಯವರು ಕೇಳಿದರೆ ಏನೆಂದು ಹೇಳಲಿ ಎಂದು ಅಳುತ್ತಿರಲು ಮತ್ತೊಬ್ಬ ಹೆಣ್ಣು ಮಗಳು ನೀರಿಗೆಂದು ಕೆರೆಗೆ ಬಂದು ಅಳುತ್ತಿರುವ ಆಕೆಯನ್ನು ವಿಚಾರಿಸಲು ಎಲ್ಲವನ್ನೂ ಹೇಳಿದಳು. ಆ ಸೊಸೆಯು ಹೇಳಿದ್ದನ್ನು ಕೇಳಿಕೊಂಡ ಆ ಹೆಣ್ಣುಮಗಳು ಕೊಡದವಳಿಗೆ ಹೀಗೆ ಹೇಳಿದಳು. ತಂಗಿ, ಇದಕ್ಕೇಕೆ ಚಿಂತೆ ಮಾಡುತ್ತಿ? ನಿನ್ನ ಹೊನ್ನುಡುಗಿ ಗ್ರಾಮದಲ್ಲಿ ಒಬ್ಬ ಹೆಣ್ಣು ಮಗಳು ನೆಲ್ಲನ್ನು ಕುದಿಸುತ್ತಿರಲು ಹರವಿಯು ಇಬ್ಬಾಗವಾಗತೊಡಗಿತು. ಅದನ್ನು ಕಂಡು ಆ ಹೆಣ್ಣು ಮಗಳು ಅಕ್ಕಿಯೆಲ್ಲವೂ ಹಾನಿಯಾಗುವುವು, ಹೇಗೆ ಮಾಡಲಿ ಎಂದು ಚಿಂತಿಸುತ್ತಿರಲು ಮಹಾಶಿವಯೋಗಿ ಸಿದ್ಧಲಿಂಗೇಶ್ವರನ ನೆನಪಾಗಿ, ನೀನು ಇಬ್ಬಾಗವಾದರೆ ನಿನಗೆ ಶ್ರೀ ಸಿದ್ಧಲಿಂಗೇಶ್ವರನ ಆಣೆಯಾಗಿದೆ ಎಂದು ಒಲೆಯ ಮೇಲಿನ ಹರವಿಗೆ ಆಣೆಯಿಟ್ಟಳು. ಹರವಿಯು ತಕ್ಷಣವೇ ಮೊದಲಿನಂತೆ ಗಟ್ಟಿಯಾಗಿ ಅಕ್ಕಿಯೆಲ್ಲವೂ ಚೆನ್ನಾಗಿ ಕುದಿಯಿತು. ಇದನ್ನು ಕೇಳಿಲ್ಲವೇ? ನೀನೀಗ ಶ್ರೀ ಸಿದ್ಧಲಿಂಗೇಶ್ವರನನ್ನು ನೆನೆದು ಅವನ ಆಣೆಯನ್ನು ಆ ಕೊಡಕ್ಕೆ ಇಡು ಎನ್ನಲು ಪರಮಹರುಷಿತೆಯಾಗಿ ಆ ಸೊಸೆಯು ಸಿದ್ಧೇಶನಂ ನೆನೆದು, ನನ್ನ ಕೈಜಾರಿ ಕೆರೆಯಲ್ಲಿ ಹರಿದು ಹೋಗುತ್ತಿರುವ ಕೊಡವೇ, ನೀನಿತ್ತ ಬಾರದಿದ್ದೊಡೆ ನಿನಗೆ ಪರಮ ಸುಜ್ಞಾನಿ ತೋಂಟದ ಯತೀಶ್ವರನಾಣೆ, ಇದೋ ಹುಷಾರಿ ಎಂದು ಕರವಂ ಬೀಸಿ ನಲುವಿನಿಂದ ಅದನ್ನು ಕರೆದಳು. ಕರೆದಾಕ್ಷಣವೇ ಕೊಡವು ಆಕೆಯ ಸಮೀಪದಲ್ಲಿಯೇ ತೇಲುತ್ತಾ ಬಂದು ನಿಂತುಕೊಂಡಿತು. ಸಮೀಪಕ್ಕೆ ಬಂದ ಕೊಡವನ್ನು ತೆಗೆದುಕೊಂಡು ಸಂತೋಷದಿಂದ ನೀರು ತುಂಬಿ ಎತ್ತಲು ತುಂಬಿದ ಕೊಡವು ಬಹಳ ಭಾರವಾಗಿತ್ತು. ಎಷ್ಟು ಎತ್ತಿದರೂ ಮಿಸುಕದೆ ಅತ್ಯಂತ ವಜ್ಜೆಯಾಯಿತು. ಇದನ್ನು ಕಂಡು ಆ ಸ್ತ್ರೀಯು ಕೊಡಕ್ಕೆ, ನೀನು ಹಗುರಾಗಿ ನನ್ನ ತಲೆಗೆ ಬಾರದೊಡೆ ನಿನಗೆ ಶ್ರೀ ಸಿದ್ಧೇಶನಾಣೆ ಎನ್ನಲು ಕೊಡವು ಮೊದಲಿನಂತೆಯೇ ಅವಳಿಗೆ ಸುಲಭವಾಗಿ ಎತ್ತುವಂತಾಗಿ ತಲೆಯ ಮೇಲೆ ಕುಳಿತುಕೊಂಡಿತು. ಆಗ ಅವಳಿಗಾದ ಎಲ್ಲ ಪರಿಸ್ಥಿತಿಯನ್ನು ನೆರೆದವರು ಪ್ರತ್ಯಕ್ಷವಾಗಿ ಕಂಡು ಸೋಜಿಗಪಟ್ಟರು. ಶ್ರೀ ಸಿದ್ದೇಶ್ವರನ ಲೀಲೆಗೆ ತಲೆದೂಗಿದರು. ಮನೆಗೆ ತಡಮಾಡಿ ಬಂದ ಸೊಸೆಯನ್ನು ಅತ್ತೆಯು ಕೇಳಲು ಅವಳು ಸಾಧ್ಯಂತವಾಗಿ ಎಲ್ಲವನ್ನೂ ಹೇಳಿದಳು. ಎಲ್ಲರೂ ಕೇಳಿ ಆಶ್ಚರ್ಯಪಟ್ಟು ಕೊಡ ಹೊತ್ತುಕೊಂಡ ಸ್ತ್ರೀ ಸಹಿತವಾಗಿ ಎಲ್ಲರೂ ಸಿದ್ದೇಶ್ವರನ ಸನ್ನಿಧಿಗೆ ಬಂದು ಎಲ್ಲವನ್ನೂ ವಿವರಿಸಿ ಹೇಳಲು ಸಿದ್ದೇಶ್ವರನು ನಸುನಕ್ಕನು. ಎಲ್ಲರೂ ಆತನ ಮಹಿಮೆಯನ್ನು ಕೊಂಡಾಡಿದರು. ಸದ್ಭಕ್ತರು ಸ್ತೋತ್ರ ಮಾಡಿದರು. ಸ್ವಾಮಿಗಳ ನಾಮಸ್ಮರಣೆ ಮಾತ್ರದಿಂದ ಜಡ ವಸ್ತುಗಳೂ ಸಹ ಚೈತನ್ಯಯುಕ್ತವಾದವೆಂದ ಮೇಲೆ ಮಹಾಸ್ವಾಮಿಗಳ ಲೀಲೆಯು ಸಾಮಾನ್ಯವಾದದ್ದೇ. ಇಂಥ ಮಹಾಸ್ವಾಮಿಗಳವರ ದರ್ಶನಾಶೀರ್ವಾದಗಳಿಗೆ ಪಾತ್ರರಾದ ನಮ್ಮ ಜನ್ಮವು ಸಾರ್ಥಕವಾದದ್ದು. ಶ್ರೀ ಸಿದ್ದೇಶ್ವರನ ನಾಮಸ್ಮರಣೆಯಿಂದ ಅಸಾಧ್ಯವೂ ಸಾಧ್ಯವಾಗುವುದು, ಅಸಂಭವವೂ ಸಂಭವಿಸುವುದು, ಪಾಪಿಗಳು ಪುನೀತರಾಗುವರು, ಪುಣ್ಯವು ವರ್ಧಿಸುವುದು, ಎಲ್ಲರಿಗೂ ಕಲ್ಯಾಣವಾಗುವುದೆಂದು ಕೊಂಡಾಡಿದರು. ಮಹಾಗುರು ಸಿದ್ದೇಶ್ವರನು ಎಂದಿನಂತೆ ಲಿಂಗ ಪೂಜಾನಂದದಲ್ಲಿ ನಿರತನಾಗಿರುತ್ತಿದ್ದನು.